ಇವತ್ತು ನಮ್ಮ ಕೃಷ್ಣಾ ಭಾಗ್ಯ ಜಲ ನಿಗಮದ ಪುನರ್ವಸತಿ ಮುಳುಗಡೆ ಕ್ಯಾನಲ್ ಈ ರೈತರ ಭೂ ಪರಿಹಾರದ ಬಗ್ಗೆ ನಾವು ಒಂದು ತೀರ್ಮಾನ ಮಾಡಬೇಕು ಅಂತೇಳಿ ಅವ್ರ ಹತ್ರ ಸುಮಾರು ಮೂರು ಮೂರು ನಾಲ್ಕು ರೌಂಡ್ ಚರ್ಚೆ ಮಾಡಿದ್ದೇವೆ. ಹಿಂದೆ ಬೊಮ್ಮಾಯಿ ಅವರ ಸರ್ಕಾರದಲ್ಲಿ ಒಂದು ಸಂಪುಟ ಸಭೆಯಲ್ಲಿ ಮತ್ತು ಕ್ಯಾಬಿನೆಟ್ ಸಬ್ ಕಮಿಟಿಯವರು ಒಂದು ದರವನ್ನ ನಿಗದಿ ಮಾಡಿದ್ರು. ತಮಗೆಲ್ಲ ಗೊತ್ತಿದೆ,
ಇಪ್ಪತ್ತೈದು, ಇಪ್ಪತ್ನಾಲ್ಕು, ಇಪ್ಪತ್ತು ಇಪ್ಪತ್ನಾಲ್ಕು ನೀರಾವರಿ, ಇಪ್ಪತ್ತು ಒಣ ಬೇಸಾಯ.
ಇಪ್ಪತ್ನಾಲ್ಕು ನೀರಾವರಿ, ಇಪ್ಪತ್ತು ಒಣ ಬೇಸಾಯಕ್ಕೆ ತೀರ್ಮಾನ ಮಾಡಿದ್ರು. ಸೊ ಒಂದಷ್ಟು ಚೆಕ್ಕು ಕೂಡ, ಒಂದು ಮೂರ್ನಾಲ್ಕು ಚೆಕ್ಕು ಕೂಡ ಕೊಟ್ಟಿದ್ರು ಕನ್ಸರ್ನ್ಡ್ ಅಕ್ವಿಷನ್ಗೆ. ಆದ್ರೆ ಯಾರು ರೈತರು ಒಪ್ಲಿಲ್ಲ. ಸೊ ಅನೇಕ ರೈತರೆಲ್ಲ ಧರಣಿ ಕೂತ್ಕೊಂಡು ಹೋರಾಟ ನಡೆಸ್ತಾ ಇದ್ರು. ನಮ್ಮ ಸ್ಥಳೀಯ ಶಾಸಕರುಗಳು, ಆ ಕೆಲವರೆಲ್ಲ ರೈತ ಮುಖಂಡರುಗಳು, ಅವರೆಲ್ಲ ಜೆ ಟಿ ಪಾಟೀಲ್ ಮತ್ತು ಬೇರೆಯವರು, ಇನ್ನ ಆ ಭಾಗದ ಜಿಲ್ಲೆಯ ಎಲ್ಲ ಶಾಸಕರು ಸೇರಿ ನಮ್ಮ ಹತ್ರ ಮುಖ್ಯಮಂತ್ರಿಗಳ ಹತ್ರ ಬಂದು ಭೇಟಿ ಮಾಡಿ ನಾವು ಬೆಳಗಾಂನಲ್ಲಿ ಒಂದು ಸಭೆಯನ್ನ ಮಾಡ್ದೋ. ಆ ಪ್ರಕಾರ ಕ್ಯಾಬಿನೆಟ್ಗೂ ಕೂಡ ಒಂದು ನಮ್ಮ ಅಧಿಕಾರಿಗಳು ಮತ್ತು ನಾನು ಕೂಡ ಕೆಲವು ಪ್ರಸ್ತಾವನೆಯನ್ನ ಅವರಿಗೆ ಸಲ್ಲಿಸಿದ್ದೆ. ಅನೇಕ ಕೋರ್ಟ್ಗಳಲ್ಲಿ ಹತ್ತು ಬಷ್ಟು, ನೂರರಷ್ಟು, ಇನ್ನೂರಷ್ಟು, ಮುನ್ನೂರಷ್ಟು, ಹತ್ತು ಪಟ್ಟಷ್ಟು ಎಲ್ಲ ಕೂಡ ಕೋರ್ಟಲ್ಲಿ ಕೂಡ ಕೆಲವು ಡಿಸಿಷನ್ಸ್ ಆಗಿದೆ. ಅದನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಕನ್ಸೆಂಟ್ ಅಕ್ವಿಷನ್ ಮಾಡ್ಕೋಬೇಕು ಅಂತೇಳಿ ನಾವು ಒಂದು ಅಭಿಪ್ರಾಯಕ್ಕೆ ಬಂದು ರೈತರ ಹೋಗಿ ನಮ್ಮ ತಿಮ್ಮಾಪುರ್ಗೆ ಕಳಿಸಿ ರೈತರ ಏನು ಒಂದು ಪ್ರೊಟೆಸ್ಟ್ ಇತ್ತು ಅದನ್ನ ವಿಡ್ರಾ ಮಾಡಿಸ್ದೋ. ಅದಾದ್ಮೇಲೆ ತಿರ್ಗಾ ಕರೆದು ಚರ್ಚೆ ಮಾಡಿದ್ದೇವೆ. ಕ್ಯಾಬಿನೆಟ್ಗೂ ಕೆಲವು ವಿಚಾರ ಪ್ರಸ್ತಾವನೆ ಮಾಡಿದ್ದೇವೆ. ಕ್ಯಾಬಿನೆಟ್ ಅಲ್ಲೂ ಕೂಡ ಈ ಬಗ್ಗೆ ತಿರ್ಗಾ ಒಂದ್ಸತಿ ನಾವು ಏನ್ ತೀರ್ಮಾನ ಮಾಡ್ತೀವಿ ಅದು ಉಳ್ಕೊಳ್ಬೇಕು, ಕಾರ್ಯರೂಪಕ್ಕೆ ಬರಬೇಕು. ಸೊ ನಮ್ಮ ಶಾಸಕರುಗಳು, ನಮ್ಮ ಮಂತ್ರಿಗಳು ಮತ್ತು ಎಲ್ಲ ಪಾರ್ಟಿಯವರು, ಬರೀ ಕಾಂಗ್ರೆಸ್ ಪಾರ್ಟಿ, ಬಿಜೆಪಿ ಅಂತಲ್ಲ, ರೈತರು ಎಲ್ಲರೂ ಸೇರಿ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು ಅಂತೇಳಿ ಇವತ್ತು ಮತ್ತೆ ರೈತರನ್ನ ಎಲ್ಲ ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಮತ್ತು ನಮ್ಮ ಮಂತ್ರಿಗಳನ್ನ ಅಷ್ಟು ಜನನು ಕೂಡ ಕರೆದು ಇವತ್ತು ಒಂದು ಮೀಟಿಂಗ್ ಅನ್ನ ನಾನು ಮಾಡಿದ್ದೇನೆ. ಅವ್ರದ್ದು ಬಹಳ ಒತ್ತಾಯ ಇದೆ, ಅವ್ರದ್ದು ಗಗನದಲ್ಲಿದೆ, ನಾವು ಮಧ್ಯಮದಲ್ಲಿದ್ದೀವಿ.
ಸೊ ಇದಕ್ಕೆ ಏನಾದ್ರು ಮಾಡಿ ಒಂದು ತೀರ್ಮಾನ ಮಾಡಬೇಕು ಅಂತ ಇದೆ. ಸೊ ಅವರು ಫೈನಲ್ ಅವ್ರದ್ದು ಒಪಿನಿಯನ್ ಕೊಟ್ಟಿದ್ದಾರೆ. ನಾನು ಇನ್ನ ಒಂದು ಐದಾರು ಜನ ಲೀಡರ್ಸ್ಗೆ ಮತ್ತು ರೈತ ಮುಖಂಡಗಳಿಗೆ ಎಲ್ಲ ನೀವಿರಿ ಇನ್ನ ಫೈನಲ್ ಅಂತ ಹೇಳಿದ್ದೇನೆ. ನಾನು ಚೀಫ್ ಮಿನಿಸ್ಟರ್ ಹತ್ರ ಕೂಡ ಇಲ್ಲೇನು ಸಭೆ ನಡೀತು, ನಾನು ಅದನ್ನ ಅವ್ರಿಗೆ ಫೋನ್ ಮುಖಾಂತರ ತಿಳಿಸಿದ್ದೇನೆ. ಫೈನಾನ್ಸ್ ಅವ್ರನ್ನ ಕರೆಸ್ತೀವಿ, ನಾಳೆ ಕ್ಯಾಬಿನೆಟ್ ಇದೆ, ಅಷ್ಟರೊಳಗಡೆ ಟೈಮ್ನ ಫಿಕ್ಸ್ ಮಾಡಿಕೊಂಡು ಒಂದು ರೌಂಡು ನಮ್ಮ ಎಮ್ ಎಲ್ ಎಗಳಿಗೂ ತಿಳಿಸಿದ್ವಿ ನಾನು, ಸ್ವಲ್ಪ ಇಲ್ಲೇ ಇರಿ ಬೆಂಗಳೂರಲ್ಲೇ ಅಂತೇಳಿ. ನಾವು ಅದಕ್ಕೆ ಒಂದು ಏನಾದ್ರು ಮಾಡಿ ಒಂದು ಸ್ವರೂಪಕ್ಕೆ ಬರ್ತೇನೆ. ಬಟ್ ನಾನೆಲ್ಲ ರೈತರಿಗೆ ನಾನು ಮನವಿ ಮಾಡ್ಕೊಳ್ಳೋದು, ನೀವು ಸರ್ಕಾರದ ಗಮನ ಕೂಡ ಇಟ್ಕೊಳ್ಬೇಕು. ನಮ್ಮ ಬಿಜಾಪುರ ಸಂಬಂಧಪಟ್ಟಂತ ಕೆಲವು ರೈತರುಗಳು ಅವರು ನಮ್ಗೆಲ್ಲ ಕ್ಯಾನಲ್ ಸಂಬಂಧಪಟ್ಟಂತ ಬೇಕಾದ್ರೆ ನಮ್ಗೆ ನೀವೇನಾದ್ರು ಒಂದು ತೀರ್ಥ ನ್ಯಾಯಯುತವಾಗಿ ತೀರ್ ತೀರ್ಮಾನ ಮಾಡಿ, ಅವರು ಜಮೀನು ಕಳ್ಕೊಳ್ತಾ ಇದ್ದಾರೆ, ಕಳ್ಕೊಂಡವ್ರಿಗೆ ಸಹಾನುಭೂತಿಯಿಂದ ಹೇಳಿ ಅಂತೇಳಿ ನಮ್ಮ ಯಶವಂತ ಗೌಡ ಪಾಟೀಲ್ ಕೂಡ ಪ್ರಸ್ತಾವನೆಯನ್ನ ಮಾಡಿದ್ರು. ಹೋದ ವಾರ ನಾನು H K Patil, M B Patil, Shivanand Patil ಎಲ್ಲ ನಾವು ಒಂದು ರೌಂಡು ಮೀಟಿಂಗ್ ಕೂಡ ನಾವು ಅನೌಪಚಾರಿಕವಾಗಿ ನಾವು ಮಾಡಿದ್ದು. ಇವತ್ತು ಎಲ್ಲರನ್ನೂ ಕರೆಸಿ ಆ ಮೀಟಿಂಗ್ನ ಹಿನ್ನೆಲೆಯಲ್ಲಿ ಇವತ್ತೆಲ್ಲ ಕರೆದು ಮಾಡಿದ್ದೀವಿ. ಬಹುಶಃ ಈಗ ತಿರ್ಗಾ ಫೈನಾನ್ಸ್ ಅವ್ರ ಹತ್ರ ಒಂದು ರೌಂಡ್ ಚರ್ಚೆ ಮಾಡಿ, ಯಾಕೆಂದ್ರೆ ಸರ್ಕಾರಕ್ಕೆ ಎಷ್ಟೆಲ್ಲ ಬರ್ಡನ್ ಬರ್ತದೆ, ಈ ಡಿಲೇ ಆಗೋದ್ರಲ್ಲಿ ಏನೇನು ತೊಂದರೆ ಆಗ್ತಿದೆ ಅಂತೇಳಿ. ಈ ಮಧ್ಯೆ ನಮ್ಮ ಸೆಂಟ್ರಲ್ ಮಿನಿಸ್ಟರ್ ಕೂಡ ನಾನು ಅವರ ಒತ್ತಾಯ ಮಾಡ್ತಾ ಇದ್ದೀನಿ, ಒಂದು ಅವಾರ್ಡ್ನ ಜಲ್ದಿ ನೀವು ಪಾಸ್ ಮಾಡಬೇಕು ಅಂತ. ಅವರು ಕೂಡ ನನಗೆ ಡೇಟ್ನ ನಾನು ಫಿಕ್ಸ್ ಮಾಡ್ತೀನಿ ಅಂತ ನಿನ್ನೆ ಅವರು ಕೂಡ ನನಗೆ ಸಂದೇಶವನ್ನ ಕಳಿಸ್ಕೊಟ್ಟಿದ್ದಾರೆ. ಸೊ I think ಒಂದ್ ಎರಡು ಮೂರು ದಿನದಲ್ಲೇ ಇದಕ್ಕೊಂದು ಅಂತಿಮ ತೀರ್ಮಾನವನ್ನ ನಾವು ಮಾಡ್ತೇವೆ.
Sir, one in English, sir. Krishna for.
Today we had a meeting of all the farmers, legislators, council, councillors, ministers of the uh, Krishna uh, water basin area regarding the uh, taking up the wall to the five twenty-four and award has to be passed. In that, uh, several rounds of meeting was been held. Issues was being discussed in the cabinet also. There are various judgments in the Supreme Court and High Court which they have passed uh, uh, more than uh, hundred times, thousand times and all. It is very finding difficult to give such a land for the uh, development area, which they are the rehabilitation area. But now we are concentrating much on the land acquisition which be which will be submerged for this uh, uh, for this project. But the Karnataka government is committed to see that we want to complete this uh, uh, project as early as possible. So I think we will take a final call. Tomorrow again there is a cabinet. I have requested the uh, ministers and M L As to stay back in uh, Bangalore so that we will have a, a indoor meeting with the Chief Minister along with our finance department, so that we want this project to be go through, and we want to take the interest of the farmers, we want to take their consent and finish the land acquisition as early as possible. This is the decision of the meeting today. Thank you.
Sir, ಅರಮನೆ ಮೈದಾನದಲ್ಲಿ ಐದನೇ ತಾರೀಕು ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ ಸರ್, ಈದ್ ಉನ್ ನಬಿ ಅಂತ.
ಸೊ ಆ ಕಾರ್ಯಕ್ರಮಕ್ಕೆ ವೀಸಾ ತಗೊಂಡು ಬರುವಂತವರಿಗೆ ಭಾಷಣಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಬೇರೆಯವರು ಧರ್ಮ ಪ್ರಚಾರಕರು ಏನಿರ್ತಾರೆ, ಅವ್ರು ವೀಸಾ ತಗೊಂಡು ಬಂದಿಲ್ಲಿ ಧರ್ಮ ಪ್ರಚಾರವನ್ನ ಮಾಡೋಂಗಿಲ್ಲ ಅಂತ ಹೇಳಿ ಸಾಕಷ್ಟು ವಿರೋಧ ವ್ಯಕ್ತ ಆಗ್ತಾ ಇದೆ ಸರ್.
ನನಗೆ ಗೊತ್ತಿಲ್ಲ ಅದು. ಅನೇಕ ಧಾರ್ಮಿಕ ಸಭೆಗಳು ನಡೀತವೆ. ಯಾರ್ಯಾರು ಬಂದು ಏನೇನು ಪ್ರಚಾರ ಮಾಡ್ತಾರೋ ನಮ್ಮ ದೇಶದ ಹಿತ, ಅವರ ಧರ್ಮದ ಹಿತಕ್ಕೆ ಯಾರು ಮಾಡ್ತಾರೆ ಅದಕ್ಕೆ ನಾವು ಯಾವುದು ಕೂಡ ಇನ್ವಾಲ್ವ್ ಆಗ್ಲಿಕ್ಕೆ ನಾವು ಹೋಗುದಿಲ್ಲ.
ಜಮೀರ್ ಅಹಮದ್
ಹಿಂದೆ ಕೂಡ ಬೇಕಾದಷ್ಟು ಜನ ಇಂಟರ್ನ್ಯಾಷನಲ್ ಲೆವೆಲ್ ಧರ್ಮ ಪ್ರಚಾರಕರೆಲ್ಲ ಬಂದು ಬೆಂಗಳೂರಲ್ಲಿ ಭಾಷಣ ಮಾಡಿರೋದು, ಭಾರತದಲ್ಲಿ ಮಾಡಿದ್ದೆಲ್ಲ ನಾವೆಲ್ಲ ನೋಡಿದ್ದೇವೆ. ಅದು ಬಿಟ್ಟು ನಾನು ಯಾವುದೋ ವಿಚಾರನ ನಾನು ಮಾತಾಡೋದು ಹೋಗುದಿಲ್ಲ.
ಸರ್, ರಾಜಣ್ಣ ರಾಜಣ್ಣ, ರಾಜಣ್ಣ ಸರ್. ಸರ್.